ಏನಾರು ಒಂದು ಮಾಡ್ಕೋಬೇಕು ನೀವು. ನಾವು ದುಡ್ಡು ತಗೋತೀವಿ, ನಾವು ನಾವು ಕಟ್ಟೋದು ಇಲ್ಲ, ನಮ್ ಇಷ್ಟ ಬಂದಂಗೆ ಇದ್ದು ಬಿಡ್ತೀವಿ. ಅದು ಆರು ತಿಂಗಳು ಕಟ್ಟಿದ್ವಿ, ಹದಿನಾರು ತಿಂಗಳು ಕಟ್ಟಲ್ಲ, ಆಮೇಲೆ ಒಂಬತ್ತು ಒಂಬತ್ತು ತಿಂಗಳು ಕಟ್ತೀವಿ ಬೇಕಾದ್ರೆ ಬಂದು ಅಂತ ಈ ತರ ಉಡಾಫೆ ಹೊಡೆದ್ರೆ ಕೇಳಲ್ಲ ಯಾರು.
ಬಟ್ ಈ ಮೈಕ್ರೋ ಫೈನಾನ್ಸ್ಗಳಲ್ಲಿ ಸರ್, ಇಂಥದ್ದೊಂದು ಸಮಸ್ಯೆ ಇದೆ, ಒಂದು ಎರಡು ಮೂರು ತಿಂಗಳು ಆದ್ಮೇಲೆ ನಾನು ಅಡ್ಜಸ್ಟ್ ಮಾಡಿ ಕೊಡ್ತೀನಿ ಅಂತಂದ್ರೆ ಒಪ್ಕೊಳ್ಳೋಕೆ ಅವಕಾಶ ಇರಲ್ವಾ ಸರ್?
ಒಪ್ಕೋಬೋದು, that is rescheduling of loan. But ಅದಕ್ಕೆ ಬಡ್ಡಿ ಯಾರು ಕೊಡೋರು?
ಹಾಗೇನಲ್ಲಿ ಪ್ರಾಬ್ಲಮ್.
ಅದೇ ಬಡ್ಡಿ ಯಾರು ಕೊಡೋರು ಅವಾಗ?
ಓಕೆ.
ಒಪ್ಕೋಬೋದು ಬೇಕಾದ್ರೆ, ಒಪ್ಕೊಳಕ್ ಆಗಲ್ಲ ಅಂತ ನಾನು ಹೇಳಲ್ಲ. ರೀಶೆಡ್ಯೂಲ್ ಮಾಡ್ಕೊಡ್ಬೋದು ಬೇಕಾದ್ರೆ ಲೋನನ್ನ. ಇಪ್ಪತ್ತು ತಿಂಗಳಿರುವಂತಹ ಲೋನನ್ನ ಇಪ್ಪತ್ನಾಲ್ಕು ತಿಂಗಳಿಗೆ ರೀಶೆಡ್ಯೂಲ್ ಮಾಡ್ಕೊಡ್ಬೋದು ಅಂತ ಇಟ್ಕೊಳ್ಳೋಣ. ಬಟ್ ನಾಲ್ಕು ತಿಂಗಳಿಗೆ ಬಡ್ಡಿ ಯಾರು ಕೊಡೋರು?
ಮತ್ತೆ ಅಗೇನ್ ಹೊರೆ ಆಗುತ್ತೆ.
ಇವ್ರೇನ್ ಮಾಡ್ತಾರೆ, ಈ ಜನ ತಗೊಂಡ್ಬಿಡ್ತಾರೆ. ಅಲ್ಲಿ ಸಾಲಿಲ್ಲ ಅಂತ ಅಲ್ಲೂ ತಗೋ, ಇಲ್ಲಿ ಸಾಲಿಲ್ಲ ಅಂತ ಇಲ್ಲೂ ತಗೋ, ಇಲ್ಲಿ ಸಾಲಿಲ್ಲ ಅಂತ ಇಲ್ಲೂ ತಗೋ, ತಗೊಂಡ್ಬಿಡೋದು. ಕಟ್ಟಲ್ಲ ಕಟ್ಟಲ್ಲ, ನಾವು ಕಟ್ತೀವ್ರಿ, ಕಟ್ಟಲ್ಲ ಅಂತ ಇಲ್ಲ, ಟೈಮ್ ಕೊಡಿ ಅಂತಾರೆ. ಆ ಟೈಮಿಂದ ಬಡ್ಡಿ ಯಾರು ಕೊಡೋರು ಅಂತ ಕೇಳ್ತಾರೆ ಅವರು. That's a problem. ಅಣ್ಣ, ಈ ಸರ್ಕಾರ ಏನ್ ಮಾಡತ್ ನಾಳೆ?